ಹಾಯ್ ಎಲ್ಲರಿಗೂ ನಮಸ್ಕಾರ ಈಗ ನಾನು ಆರನೇ ಕ್ಲಾಸ್ ಮಕ್ಕಳಿಗೆ ನಾನೀಗ ಇಂಗ್ಲೀಷ್ನ ಫಸ್ಟ್ನೇ ಮೊದಲನೇ ಪಾಠ ಮಾಡಿದ್ದೆ ಅದು ಹಿಂದಿನ ಗ್ರಾಮರ್ ಹೇಳ್ಕೊಳ್ತಾ ಇದ್ದೀನಿ ಈಗ ನೆಕ್ಸ್ಟ್ ಕಂಟಿನ್ಯೂ ಮಾಡ್ತಿದ್ದೀನಿ ಬರ್ರಿ ನೋಡೋಣ ಹಾಯ್ ಹಾಂ ಹೇಳಿಕೊಡ್ಲಿ ಹಾಂ ಕಂಪ್ಲೀಟ್ ದ ಸೆಟ್ ಓಕೆ ಹೆಸರು ಕೊಡ್ರಿ ಹ್ಞೂ ಶಾರ್ಪ್ ಐತಿ ಕಂಪ್ಲೀಟ್ ದ ಸೆಟ್ ಹ್ಯಾಪಿ ಎಕ್ಸೈಟೆಡ್ ಹ್ಯಾಪಿ ಮೀನ್ಸ್ ಸಂತೋಷ ಎಕ್ಸೈಟೆಡ್ ಅಂದರೂ ಅದು ಕೂಡ ಸ್ವಲ್ಪ ಎಕ್ಸೈಟೆಡ್ ಆಗಿರೋದು ಅದು ತಕ್ಕಂಗೆ ಒಂದು ಅದ್ರ ವರ್ಡ್ ಬರ್ತೈತಿ ಲೆಟರ್ಸ್ ಎಂಟ್ ಕೊಟ್ಟಾರೆ ಯಾವ್ದು ಬರ್ತೈತಿ ಐ ಆರ್ ಎಲ್ ಎಲ್ ಇ ಡಿ ಥ್ರಿಲ್ಡ್ ಓಕೆ ಇದು ಇದೇನು ಬರ್ತೈತಿ ಏನ್ ಬರ್ತೈತಿ ಒಂಬತ್ತು ಎನ್ ಎಲ್ ಐ ಜಿ ಎಚ್ ಟಿ ಎನ್ ಲೈಟ್ ಈ ಅದು ಅದು ಓಕೆ ನೆಕ್ಸ್ಟ್ ನೆಕ್ಸ್ಟ್ ಪಿಕ್ನಿಕ್ ಟ್ರಿಪ್ ಪಿಕ್ನಿಕ್ ಟ್ರಿಪ್ ಎರಡು ಒಂದು ಅದು ಇನ್ನೊಂದು ವರ್ಡ್ ಬರ್ತೈತಿ ಅದು ನೈನ್ ಲೆಟರ್ಸ್ ಬರ್ತೈತಿ ಯಾವುದು ಎಕ್ಸ್ ಎಕ್ಸ್ಕರ್ಷನ್ ओके एंड नेक्स्ट ಇನ್ನೊಂದು 4 ലെറ്ററസ് ഇവർദത്തിത് യാദോ ടോർ T O U R ഓക്കേ ഇഗ വൈസ് ക്ലെവർ വൈസ് അന്ദ്ര ജനാ ക്ലെവർ അന്ദ്ര അത ബുദ്ധിയോ ಅಂತ ಇನ್ನೊಂದು 8 ലെറ്ററസ് ഇവർദത്തിത് 11 ലെറ്ററസ് ഇന്റലിജന്റ് I N T E L L I G E N T ಇನ್ನೊಂದು ബ്രൈറ്റ് B ಆರ್ ಐ ಜಿ ಎಚ್ ಟಿ ಬ್ರೈಟ್ ಓಕೆ ಎ ನೆಕ್ಸ್ಟ್ ಇನ್ನೊಂದು ಇನ್ನೊಂದು ಯಾವುದು ಸ್ಮಾರ್ಟ್ ಎಸ್ ಎಂ ಎ ಹೌದಿಲ್ಲ ಹಾ ಇನ್ನೊಂದು ಐಡರಬಲ್ ಪೆಟ್ ಅಡರೋಬಲ್ ಅದು ಪ್ರೀತಿಯಾ ಹಿಂಗ ಲವ್ ಹಿಂಗ್ ಪೆಟ್ ಅಂದ್ರೆ ಪ್ರೀತಿಯ ಇನ್ನೊಂದು ಯಾವುದು ತುಂಬಾ ಇನ್ನೊಂದೇ ಬರ್ತೈತಿ ಫೇವ್ರೇಟ್

ನೋ ಸ್ಪೀಕ್ ಅಬೌಟ್ ಎ ವಿಸಿಟ್ ಟು ದ ಝೂ ಇನ್ ಯುವರ್ ಓನ್ ವರ್ಸ್ ದ ರೈಟ್ ಎನಿ ಸಚ್ ವಿಸಿಟ್ಸ್ ಲೀಡ್ ಡಿಫ್ರೆಂಟ್ ಪ್ಲೇಸಸ್ ಗ್ರ್ಯಾಂಡ್ ಮದರ್ ಹೌಸ್ ವಿಸಿಟ್ ರೈಟ್ ಫ್ಯೂ ಸೆಕೆಂಡ್ಸ್ ಒನ್ ಅಮೌಂಟ್ ಈ ಟಾಪಿಕ್ ಬಗ್ಗೆ ಈ ಇದ್ರ ಬಗ್ಗೆ ನೀವು ಒಂದು ನಾಲ್ಕು ಲೈನ್ ಬರೀಬೇಕು ಏನಾದರೂ ಓಕೆ ಅದ್ರ ಬಗ್ಗೆ ಆಮೇಲೆ ರೀಡ್ ದ ಸ್ಟೇಟ್ಮೆಂಟ್ ಟಿಕ್ತ ಅಪ್ರೋಪ್ರಿಯೇ ಅಪ್ರೋಪ್ರಿಯೇಟ್ ಬಾಕ್ಸು ಓಕೆ ಸ್ಟೇಟ್ಮೆಂಟ್ಸ್ ಐತಿಲಿ ಎಸ್ ಅಂದ್ರೆ ಎಸ್ ಅಂದರು ನೋಡು ಓಕೆ ಇಟ್ ವಾಸ್ ಏಬಲ್ ಟು ಡಿಸ್ಕ್ರೈಬ್ ದ ಪಿಕ್ಚರ್ಸ್ ಏನು ಎಸ್ ಐ ವಾಸ್ ಏಬಲ್ ಟು ನೆರೇಟ್ ಮೈ ಎಕ್ಸ್ಪೀರಿಯನ್ಸ್ ಆನ್ ದ ಟಾಪಿಕ್ ಓರಲಿ ಎಸ್ ಐ ಎಕ್ಸ್ಪ್ರೆಸ್ಡ್ ಮೈ ಐಡಿಯಾಸ್ ಕಾನ್ಫಿಡೆಂಟ್ಲಿ ಎಸ್ ಐ ವಾಸ್ ಏಬಲ್ ಟು ರೈಟ್ ಅ ಫ್ಯೂ ಲೈನ್ಸ್ ಆನ್ ದ ಗಿವನ್ ಟಾಪಿಕ್ ಐ ವಾಂಟ್ ಟು ರೈಟ್ ಮೋರ್ ಇನ್ ಇಂಗ್ಲಿಷ್ ಇಲ್ಲ ಇಲ್ಲಿ ಗರ್ಲ್ ಅಂತ ಐತಿ ಏನ್ ಬರೀಬೇಕು ಬ್ಯೂಟಿಫುಲ್ ಬ್ಯೂಟಿಫುಲ್ ಅೂಟಿಫುಲ್ ನೆಕ್ಸ್ಟ್ ರೋಸ್ ರೋಸ್ ಏನು ರೆಡ್ ಡೇನು ಬ್ರೈಟ್ ಹ್ಯಾಂಡ್ ರೈಟಿಂಗ್ ನೀಟ್ ಆಯ್ತಾ ಆ್ಯಂಡ್ ನೆಕ್ಸ್ಟ್ ರೈಟ್ ಆಫ್ ಫ್ಯೂ ಮೋರ್ ಪ್ರೈಸಸ್ ಲೈಕ್ ದ ದೋ ಕ್ಲೇವರ್ ಬುದ್ಧಿವಂತ ಇರ್ತ ನರಿ ತುಂಬ ಬುದ್ಧಿವಂತ ಇರ್ತೈತಿಲ್ಲ ಹ್ಯೂಗ್ ಎಲಿಫೆಂಟ್ and next warm weather mm hi -hmm. cute puppy long truck short tail Are you okay Know. Raju know how clever of the humans when raju learned from his father and about invention the light was he made about expressed his feeling surprised ಅವನ್ ಹೆಂಗ ಬುದ್ಧಿವಂತ ಹೇಗೆ ಏನು ಅಂತ ಅದ್ರ ಬಗ್ಗೆ ಬರೀಬೇಕು ಸ್ಟೇಟ್ಮೆಂಟ್ ಕೊಡ್ಬೇಕು ಅದೇನೀಗ ಬೇಡ ಈಗ ನೋಡ್ರಿ ಇಟ್ ಫಾಲೋಯಿಂಗ್ ಸಿಚುವೇಶನ್ಸ್ ಆ್ಯಂಡ್ ಎಕ್ಸ್ಪ್ರೆಸ್ ಯುವರ್ ಫೀಲಿಂಗ್ಸ್ ಓಕೆ ಯು ಸಿ ಯು ಬ್ಯೂಟಿಫುಲ್ ರೋಸ್ ಹೌ ಬ್ಯೂಟಿಫುಲ್ ಇಟ್ ಈಸ್ ಅಂತ ಬರಿಬೇಕು ಬ್ಯೂಟಿಫುಲ್ it is okay and next your friend is wearing a pretty dress how pretty you are how pretty you are dress dress in okay tilito युअर मदर हॅज प्रिपेर्ड अ टेस्टी डिशेस्टी डीश टेस्टी ओन ऑफ युवर् क्लासमेट पुशस्ट द ಹೌ ನಾಟಿ ಯು ಆರ್ ಹೌದಿಲ್ಲ ಮಾಡ್ತಾರೆ ಮೆಣ್ಸನ ಎಷ್ಟ್ ನಾಟಿ ನೋಡ್ರಿ ಎಷ್ಟ್ ಇದ ತುಂಡಿದ ನೋಡ ಬಾಳ್ ಕಿಲ್ಲ ಹಿಂಗಲ್ಲ ನಾಟಿ ತುಂಟ ನೋಡ್ರಿ आर ओके okay. तिलिता हाँ इधर इस्टा इधर तो हाँ रिपीट डॉक्टर टीचर ऐड फ्यूवर्स बार्क डार्क चेफ शेर फैन मैन ओन सन कैश कैच फंगन टेक लेक स्वेल स्मेल ग्लास ग्रेस लिफ्ट लेफ्ट पिन पेन बिल बेल ओके okay, तिलितो हाँ अर्थात तो हाँ ओके बाय बाय